ದಲಿತರಲ್ಲಿ ಅಸ್ಪೃಶ್ಯತೆ ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘವಾಗಿ ಲಾಠಿ ಏಟುಗಳು ಬಂಧುಗಳು ಅರೆಸ್ಟ್ಗಳು ಎಲ್ಲ ಎಲ್ಲಾ ಅನುಭವಿಸಿ ನಮ್ಮ ನೋವು ಅನುಭವಿಸಿದ್ದೀವಿ ಅಂತ ಮಹಾನ್ ವ್ಯಕ್ತಿ ಅಭಿನವ ಅಂಬೇಡ್ಕರ್ ಅಂತಾರೆ ಅವರನ್ನ बाबा साहेब अंबेडकर जय जय फला डॉक्टर बाबा साहेब अंबेडकर जय जय संविधान और संस्कृति के जय भारत रत्न के जय संविधान और संस्कृति के जय भारत रत्न के जय जय भीम जय भीम ये कुल हो इरबोल इरबोल बाबा हां हां अट अट

ಏನಿವತ್ತು ಇಡೀ ನಮ್ಮ ಈ ಭವ್ಯ ಭಾರತ ಪರಂಪರೆಯಲ್ಲಿ ಶೋಷಣೆ ದೌರ್ಜನ್ಯ ಹಿಂಸೆ ಅಸ್ಪೃಶ್ಯತೆಗೆ ಒಳಗಾಗಿರುವ ಜಾತಿಗಳಲ್ಲಿ ಏನಿವತ್ತು ನಮ್ಮ ಬಲಗೈ ಜನಾಂಗ ಎಡಗೈ ಜನಾಂಗದವರು ಕಗ್ಗತ್ತಿಲಿನಲ್ಲಿ ಇವತ್ತು ನಲಗುತ್ತಾ ಇದ್ದಾರೆ ಅವರಿಗೆ ಒಂದು ಸಮಾನತೆಯಾದ ಒಂದು ಮೀಸಲಾತಿ ಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಮ್ಮ ಪ್ರಕಾಶಂ ಜಿಲ್ಲಾ ಇದ ಗ್ರಾಮದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂತ ಮಂಡಕೃಷ್ಣ ಮಾದಿಗಣ್ಣನವರು ಮಾದಿಗಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧಿಸಿರುವ ಮೀಸಲಾತಿಯಲ್ಲಿ ಸಂವಿಧಾನಬದ್ಧವಾಗಿ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಡಿ ನಮ್ಮ ಜನಾಂಗಕ್ಕೆ ಅಂತೇಳಿ ಒಂದು ಹೋರಾಟವನ್ನು ನಂಬಿಕೊಳ್ತಾರೆ ಏನಿವತ್ತು ಪ್ರಕಾಶಂ ಜಿಲ್ಲಾ ಆಂಧ್ರ ಪ್ರದೇಶದಲ್ಲಿ ಆರಂಭವಾದ ನಮ್ಮ ಮಾದಿಗ ದಂಡವರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆ ಇವತ್ತಿಡೀ ನಮ್ಮ ಭಾರತ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಇವತ್ತು ಮಾದಿಗ ದಂಡೋರ ಮಾದಿ ಮಿಶ್ರ ತೋರಾಟ ಸಂಸ್ಥೆ ರಾರಾಯಿಸ್ತಾ ಇದೆ ಇದರಲ್ಲಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಪಕ್ಕ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಅಂದಿನ ಸಿಎಂ ಇವಾಗ ಈ ಈ ಈ ಪ್ರೆಸೆಂಟ್ ಸಿಎಂ ನಮ್ಮ ಚಂದ್ರಬಾಬು ನಾಯ್ಡು ಅವ್ರ ತೊಂಬತ್ತೇಳರಲ್ಲಿ ವರ್ಗೀಕರಣ ಮಾಡ್ತಾರೆ ಆಗ ಕೆಲವು ವ್ಯಕ್ತಿಗಳು ಆ ವರ್ಗೀಕರಣವನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಆವತ್ತಿಂದ ಇವತ್ತಿನವರೆಗೂ ಏನು ಈ ದಲಿತರಲ್ಲಿ ಅಸ್ಪೃಶ್ಯತೆ ಅಂದ್ರೆ ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ಇದ್ರ ಅವರ ನೋವು ನಿಲುವುಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತೇಳರಿಂದ ಆರಂಭವಾದ ಮಾದಕ ದಂಡೋರ ಎರಡು ಸಾವಿರದ ಎರಡರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ಎಸ್ ಎಂ ಕೃಷ್ಣ ಸಾಹೇಬರವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಆಗುತ್ತೆ ಆ ಆಯೋಗ ಬಂದು ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಅಂತ ಆ ಆಯೋಗದಲ್ಲಿ ಸರ್ಕಾರವೇ ತನ್ನ ಸರ್ಕಾರದ ಬೊಕ್ಕಸಿಂದ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಏನಿವತ್ತು ನಿವೃತ್ತ ನ್ಯಾಯಮೂರ್ತಿಗಳಾದಂತ ಎ ಜೆ ಸದಾಶಿವ ಹಾಗೂ ಅವರ ತಂಡದವರನ್ನ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅವರು ಕುಲಕ ವಿಚಾರಿಸಿ ಅಂತ ಒಂದು ಆದೇಶ ಮಾಡ್ತಾರೆ ಆ ಆದೇಶದಲ್ಲಿ ಏನಿವತ್ತು ನಮ್ಮ ಎ ಜೆ ಸದಾಶಿವ ಅವರು ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕುಗೂ ಒಂದು ಹಳ್ಳಿಗೂ ಭೇಟಿ ನೀಡಿ ಅವರ ಕುಲಕಸವನ್ನು ವಿಚಾರಿಸಿ ಇದರಲ್ಲಿ ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಎರಡನೇದು ಬಂದು ನಮ್ಮ ಚಲವಾದಿ ಸಮುದಾಯದವರು ಬಹುಸಂಖ್ಯಾತರಿದ್ದಾರೆ ಅಂತೇಳಿ ಮಿಕ್ಕ ಎಲ್ಲಾ ಜಾತಿಗಳು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬಾರದು ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕ ಸರ್ಕಾರಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವರದಿ ಸಲ್ಲಿಸ್ತಾರೆ ಏನಿವತ್ತು ನಾವು ಸುಮಾರು ಇಪ್ಪತ್ತ ಎರಡು ವರ್ಷಗಳಿಂದ ದಂಡೋರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಏನಿವತ್ತು ನಮ್ಮ ಅಳಿವು ಉಳಿವು ನೋವಿನ ಪ್ರಶ್ನೆಯಾಗಿ ಪ್ರತಿಯೊಂದು ಹಳ್ಳಿಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟಗಳನ್ನು ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಲಾಟಿ ಏಟುಗಳು ಬಂಧುಗಳು ಅರೆಸ್ಟ್ಗಳು ಎಲ್ಲ ಎಲ್ಲ ಅನುಭವಿಸಿ ನಮ್ಮ ನೋವು ಏನು ಏನಿವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸುಪ್ರೀಂ ಕೋರ್ಟು ಏಳು ಜನ ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡ್ತಾರೆ ಅದರಲ್ಲಿ ಸದಾಶಿವ ಆಯೋಗ ಆಂಧ್ರಾದಲ್ಲಿ ಉಷಾ ಮೇರ್ ಕಮೀಷನ್ ರಾಮಚಂದ್ರ ಆಯೋಗ ತಮಿಳುನಾಡಿನಲ್ಲಿ ಜಸ್ಟಿಸ್ ಜನಾರ್ದನ್ ಆಯೋಗ ಆಗ್ಲಿ ಈ ರೀತಿಯಾಗಿ ಬರ್ತಾ ಇದೆ ಇವ್ರಿಗೆ ನ್ಯಾಯ ಕಲಿಸ್ಬೋದು ಅಂತ ಹೇಳ್ಬಿಟ್ಟು ಏನು ಇವತ್ತು ನಿನ್ನೆ ಅಂದ್ರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಆದೇಶ ಆಗುತ್ತೆ ಆಯಾ ರಾಜ್ಯಗಳಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶುದ್ಧ ಜಾತಿಯಲ್ಲಿ ಒಳಮೀಸಲಾತಿ ಮಾಡಬಹುದು ಅಂತ ಏನಿವತ್ತು ಈ ಒಂದು ಒಳಮೀಸಲಾತಿಗೆ ಕಾರಣವಾದಂತಹ ಕಾರಣವಾದಂತ ಮಹಾನ್ ವ್ಯಕ್ತಿ ಅಭಿನವ ಅಂಬೇಡ್ಕರ್ ಅಂತಾರೆ ಅವರನ್ನ ನಮ್ಮ ಮಂದಕೃಷ್ಣ ಮಾದಿಗಣ್ಣ ಅವರು ಮನೆ ಮಠ ಮಕ್ಕಳು ಎಲ್ಲರನ್ನು ಬಿಟ್ಟು ಇವತ್ತು ಅನ್ನ ಒಂದು ಹೊತ್ತು ಯಾವತ್ತಿಗೂ ಊಟ ತಿಳಿದಿರ ಹೋರಾಟಗಳನ್ನು ಮಾಡಿ ಪ್ರತಿ ಒಂದು ರಾಜ್ಯನು ತಿರುಗಾಡಿ ಇವತ್ತು ಹೋರಾಟಗಳು ಮಾಡಿರ್ತಾರೆ ಅವರಿಗೆ ನಮ್ಮ ಹೃದಯ ಪೂರ್ವಕವಾದ ಪಾದಾಭಿವಂದನೆಗಳನ್ನು ನಡೆಸ್ತಾ ಇದೀವಿ ಆತ್ಮೀಯ ಬಂಧುಗಳಲ್ಲಿ ಏನಿವತ್ತು ಸೋದರರು ನಮ್ಮ ಚಲವಾಯಿಸಿ ಸಮುದಾಯದ ಸೋದರರು ಈ ಒಂದು ಒಳ ಆಗಿರೋದು ನ್ಯಾಯಬದ್ಧನೇ ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಅಂತೇಳಿ ಏನಿವತ್ತು ಒಂದು ಸಣ್ಣದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ